ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನಾವು ಇವತ್ತು ವಿಜಯಪುರ ಜಿಲ್ಲೆ ಹೆಗ್ಡಾಳ ಗ್ರಾಮಕ್ಕೆ ಬಂದಿದ್ದೇವೆ. ಜಕ್ಕಯ್ಯ ಅನ್ನೋಥರ ಪ್ಲಾಟಿಗೆ ಬಂದಿದ್ದೇವೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಇವತ್ತು ನಾವು alviron Organics ಅನ್ನೋ ಕಂಪ್ನಿ ವತಿಯಿಂದ ನಿಮ್ಮ ಹೊಲಕ್ಕೊಂದು ಶೂಟಿಂಗ್ ಮಾಡ್ಲಿಕ್ಕೆ ಬಂದಿದ್ದೇವೆ ರೀ.
ಹ್ಞೂ ಸರ್.
ನೀವು ನಮ್ಮ alviron Organics company ಪ್ರಾಡಕ್ಟ್ಗಳನ್ನ ಬಳಕೆ ಎಲ್ಲ ಮಾಡಿದ್ದೀರಿ.
ಹ್ಞೂ ಸರ್.
ನಿಮಗೆ ಯಾರು ಪರಿಚಯ ಮಾಡಿಕೊಟ್ರಿ ಈ ನಮ್ಮ ಪ್ರಾಡಕ್ಟ್?
ನಮ್ಗೆ ಪರಿಚಯ ಮಾಡಿಕೊಟ್ಟವ್ರು ಸಂಜುಗೌಡ್ರ ಒಬ್ರು ಇದ್ರು.
ಹ್ಞೂ
ಆಮೇಲೆ ನೆಕ್ಸ್ಟ್ ಅವ್ರ ಪ್ಲಾಟಿಗೆ ಬರ್ಲಾತ್ರು.
ಹ್ಞೂ ಇವರು ಪವನ್ ಮೇಸ್ತ್ರಿ ಅವ್ರು ಬರೋದು.
ಬರ್ನ ಆ ಪವನ್ ಮಿಸ್ತರ್ ಬರ್ಲಾತ್ತರ.
ಹ್ಞೂ
ಬರ್ನಿದ್ರೆ ಹಾಗೆ ನಮ್ಮ ಪ್ಲಾಟಿಗೆ ಹಾಯ್ನು ಬರ್ರಿ ತಂದೇವ್ರಿ.
ಹಾಂ, ಸ್ವಲ್ಪ ಜಗ್ಗಿ ಮಾತಾಡ್ರಿ ಮತ್ತೆ.
ಹಾಗೆ ಹಾಗೆ ಪರಿಚಯ ಆಯ್ತು ರೀ.
ಹಾಂ
ಪರಿಚಯ ಆಗಂದ್ರೆ ಅವರು ಪ್ರಾಡಕ್ಟ್ ಕೊಟ್ಟಿದ್ದೆಲ್ಲ ಬಳಸಾತ್ತೇವೆ ರೀ.
ಹಾಂ
ರೀ ಬೂಸ್ಟ್ರ, ಕ್ಯಾಲ್ಸಿಯಮ್ಮ ಮತ್ತು ಅಗ್ರೋ ಅಗ್ರೋ ಬ್ರೋಸಮ್ ಅಂತೇಳಿ.
ಹ್ಞೂ ಆಗ್ರೋ ಬ್ಲೋಸಮ್ ಅಂತ ಬರ್ತೈತೆ ರೀ. ಬರಬರ ಬರಬರ. ಅಂದ್ರೆ ನೀವು ಈಗ ಕಡಿ ಕಡಿಗೆ ಬಳಕೆ ಮಾಡಿದಿರ ನಮ್ಮ ಪ್ರಾಡಕ್ಟ್ಗಳು, ಹೌದಲ್ರಿ?
ಈಗ ಹಾಂ ರೀ. ಹ್ಞೂ ರೀ.
ಶುರುವಾತಿಂದ ಏನು ಹಾಕಿಲ್ಲ, ಹಿಂದಾಡಿ ಇವ್ರ ಪರಿಚಯ ಆಗೋಣ ಅವ ನೀವು ನೀವು ಇವ್ರಿಗೆ ಸಂಪರ್ಕ ಮಾಡಿದ್ರಿ.
ಹ್ಞೂ ರೀ.
ಕರೆಕ್ಟ್. ರೀಬೂಸ್ಟರ್ ನೀವು ನಿಮ್ಮ ದ್ರಾಕ್ಷಿ ಪಡಕ್ಕೆ ಬಿಟ್ಟಿರಲ್ರಿ, ರೀಬೂಸ್ಟರ್ ಬಿಡೋಣ ನಿಮಗೆ ಏನು ಬದಲಾವಣೆ ಕಾಣುತ್ತೆ ರೀ ದ್ರಾಕ್ಷಿ ಒಳಗೆ?
ಹಾಂ. ರೀ ಬೂಸ್ಟ್ರ್ ಬಿಡೋಮ್ನಿದ್ರೆ ಕಾಳು ಮಿದುನು ಐತ್ರಿ, ಮತ್ತು ಪಲ್ಪು ಐತ್ರಿ, ಮತ್ತು ಗಟ್ಟಿ ಐತ್ರಿ, ಮತ್ತು ಸೈನಿಂಗು ಬರ್ತೈತೆ ರೀ.
ಹಾಂ, ಪಲ್ಪು ಐತ್ರಿ. ಹಾಂ ರೀ, ಶೈನಿಂಗು ಬರ್ತೈತಿ.
ಹಾಂ.
ಇಷ್ಟೆಲ್ಲ ನಿಮಗೆ ರೀಬೂಸ್ಟ್ರಿ ಬಿಡೋಣ ರಿಸಲ್ಟ್ ಕಂಡೈತ್ರಿ.
ಹ್ಞೂ ರೀ.
ಅಂದ್ರೆ ಅದು ಬಿಡೋಕ್ಕಿಂತ ಪೈಲ ಕಾಳು ಸಣ್ಣ ಇದ್ರು ನಿಮ್ಮ, ಹೌದಲ್ಲ?
ಹಾಂ, ಕಾಳು ಸಣ್ಣ ಐತ್ರಿ. ಮತ್ತು ನೀರಿನ ಅಂಶ ಇಳಿತೈತಿ ಮೊದಲು ರೀ.
ಬರಬರ ಬರಬರ. ಹಾಂ ಹಾಂ,
ನೀರಿನ ಇದು ಕಾಳು ಪಲ್ಪ್ ಐತ್ರಿ.
ಪಲ್ಪ್ ಐತ್ರಿ, ಪಲ್ಪ್ ಐತಿ.
ಹಾಂ ರೀ.
ಕರೆಕ್ಟ್ ಕರೆಕ್ಟ್ ರೀ. ಆಮೇಲೆ ಆಗ್ರೋ ಬ್ಲೂಸಮ್ ಬಳಕೆ ಮಾಡಿದ್ರಲ್ಲ, ಆಗ್ರೋ ಬ್ಲೂಸಮ್ ಬಳಕೆ ಮಾಡೋಣ ಏನು ಫರ್ಕ್ ಅನಿಸ್ತು ನಿಮ್ಗೆ?
ಹ್ಞೂ ರೀ. ಅದಕ್ಕೆ ಕಾಳು ಒಂದಿಟ್ಟು ಮಿದುನು ಆಕ್ಕತ್ರಿ, ಮತ್ತು ಪಲ್ಪು ಬರ್ತದೆ ಅದಕ್ಕೆ ರೀ,
ಮೃದು ಆತ್ರಿ. ಹ್ಞೂ ಹ್ಞೂ ಅದಕ್ಕೂ ಕೂಡ ಸೇಮ್ ಶೈನಿಂಗ್ ಬರ್ತದೆ.
ಮತ್ತು ಸೈನಿಂಗು ಬರ್ತದೆ ರೀ.
ಕರೆಕ್ಟ್.
ಎರಡು ಬರ್ತದೆ.
ಹ್ಞೂ ಹ್ಞೂ ನಿಮ್ಗೆ ಏನು ಅನಿಸ್ತೈತ್ರಿ ಇನ್ನು ಪ್ರಾಡಕ್ಟ್ ಬಳಕೆ ಮಾಡೋದ್ರಿ? ಯಾಕಂದ್ರೆ ನೋಡ್ರಿ, ಮೊದಲು ನೀವು ಹೆಂಗದ್ರಿ ಕಾಯಿ ಚಾಟ್ನಿ ಇದೆಲ್ಲ ನೀವು ರಾಸಾಯನಿಕ ಮಾಡ್ಕೋತ ಬಂದಿದ್ರಿ.
ಈ ಪ್ರಾಡಕ್ಟ್ ಬ ಹ್ಞೂ ರೀ.
ಹ್ಞೂ ನಾವು ಪದನ ಪದ್ಧತಿ ಹೆಂಗಿತ್ತಂದ್ರೆ ನಮ್ಮ ಕಡೆ ಕೆಲವು ಡ್ರಿಪ್ ಒಳಗೆ ಬಿಡು ಎಲ್ಲ ಬರ್ತಾವ್ರಿ.
ಹಾಂ.
ಅದು ನೀವು ಬಿಟ್ಟಿದ್ರಪ್ಪ ಅಂದ್ರೆ ನಿಮಗೆ ಸರ್ಕಾರಿ ಗೊಬ್ಬರ ಹಾಕಿಸ್ಕೊಡಂಗಿಲ್ಲ, ನಾವು ಯಾವುದೂ ಹಾಕಿಸ್ಕೊಡಂಗಿಲ್ಲ ರೀ.
ಹಾಂ.
ಒಂದು ಸೊಲ್ಮೆಟ್ ಪ್ರೋ, ಸೊಲ್ಮೆಟ್ ಜರ್ಮಿ ಇಂಥವೆಲ್ಲ ಬರ್ತಾವ್ರಿ.
ಹಾಂ.
ಅದೇನು ಬಳಕೆ ಮಾಡಿಲ್ಲ. ಲಾಸ್ಟ್ ಲಾಸ್ಟಿಗೆ ನೀವು ಬಂದು ರೀಬೂಸ್ಟರ್ ಎಲ್ಲ ನೀವು ಬಳಕೆ ಮಾಡಿದ್ರಿ.
ಹಾಂ.
ಅವಾಗಿನ ಕಂಡೀಷನ್ಗೆ ಒಂದು ಸ್ವಲ್ಪ ನಿಮ್ಮ ನೀರ್ಗಳಾಗೋ ಚಾನ್ಸಸ್ ಇತ್ತು ಕಾಣಿಸ್ತೈತಿ.
ಹ್ಞೂ ರೀ.
ಈಗೆಲ್ಲ ಪಲ್ಪ್ ಆಗ್ಯದ ರೀ.
ಹ್ಞೂ ರೀ.
ನಿಮಗೆ ಚಲೋ ರಿಸಲ್ಟ್ ಕೊಟ್ಟಿರೋದು ಖಾತ್ರಿ ಐತಿ, ಖಾತ್ರಿ ಐತಿ.
ಹಾಂ ರೀ. ಖಾತ್ರಿ ಐತ್ರಿ.
ಓಕೆ ಓಕೆ. ಇವ್ರು ಪವನ್ ಸರ್ ಅಲ್ರಿ ನಿಮಗೆ ಬಂದವ್ರು?
ಹ್ಞೂ ರೀ.
ಸರ್ ನಮಸ್ಕಾರ.
ನಮಸ್ಕಾರ
ಸರ್, ಇವ್ರ ಪಾರ್ಟಿ ಯಾವ ದಿವಸದಿಂದ ಬಂದಿದ್ರಿ ಸರ್?
ಸರ್. ನಾವು ಒಂದು ಅರವತ್ತೈದರಿಂದ ಎಪ್ಪತ್ತು ದಿವ್ಸ ಪ್ಲಾಟಿಗೆ ಕರ್ಸಿದ್ರಿ.
ಹ್ಞೂ
ಕರ್ಸನ ಬಂದು ನೋಡಿದೆವು ರೀ, ಪ್ಲಾಟ್ನಾಗ ಏನತ್ರಲ್ಲ ಜಾಸ್ತಿ ಕಾಳು ಉಬ್ಬುವಂಥ ಸಾಧ್ಯತೆ ಇದ್ದಿದ್ದಿಲ್ಲ ರೀ.
ಹಾಂ.
ಅವಾಗ ಏನು ಮಾಡಿದೇವೆ ರೀ, ಸ್ಟಾರ್ಟಿಂಗ್ ನೋಡಿದೇವ್ರಿ ಪ್ಲಾಟ, ಇಲ್ಲ ನಮಗೆ ಕಾಳು ಸೈಜ್ ಆಗ್ಬೇಕು, ಸೈಜ್ ಆಗೋದ್ರಿಂದ ಮಾಲ್ ನಾಳೆ ಟೆನ್ನಿಸ್ದಾಗ ಬರ್ತೈತೆ ಮಾಲ, ಹೀಗೆಲ್ಲ ಮಾತಾಡೋಣ.
ಹ್ಞೂ
ಏನು ಮಾಡಿದೇವೆ ರೀ, ಮಾತಾಡ್ಕಿಸಿಂದ ಒಂದು ಅವ್ರಿಗೆ ಹೇಳಿದಾರೆ ನಾ ಹಿಂಗೆ ಹಿಂಗೆ ಯೂಸ್ ಮಾಡ್ರೆ ಹಿಂಗೆ ಹಿಂಗೆ ಆಗುತ್ತಾ ಅಂತ ಹೇಳ್ಕಿಸಿಂದ.
ಹ್ಞೂ ಹ್ಞೂ
ಅವಾಗ ಏನೈತ್ರಲ್ಲ, ನಾವು ಇದಕ್ಕೆ ಕಾಳು ಸೈಜ್ ಆಗೋ ಸಂಬಂಧ ರೀಬೂಸ್ಟ್ರ್ ಕೊಟ್ಟಿದ್ದೇವೆ ರೀ.
ಹ್ಞೂ
ರೀಬೂಸ್ಟ್ರ್ ಕೂಡ ಏನಾಗ್ಬಿಡ್ತು ರೀ, ಇಮಿಡಿಯೇಟ್ ಕಾಳು ಸೈಜ್ ಆಗೈತೆ ರೀ ಅವ್ರು. ಅದನ್ನ ಬಿಟ್ಟು ಉಳ್ಕಾದ ಏನೂ ಕೊಡಿಸ್ಕೊಟ್ಟಿಲ್ಲ ನಾವು ಅದಕ್ಕೆ.
ಹ್ಞೂ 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 ಹ್ಞೂ
ಒಂದು ಏನು ಕೊಡಿಸಿಲ್ಲ, ಏನು ಕೊಡಿಸಿಲ್ಲ. ರೀಬೂಸ್ಟ್ರ್ ಕೊಡಿಸಿದ್ರಿಂದ ಈ ನಮೂನಿ ಕಾಳು ಸೈಜ್ ಆತ್ರಿ.
ಹ್ಞೂ
ಮತ್ತು ಕಾಳು ಸೈಜ್ ಆಗೋದ್ರ ಜೊತೆಗೆ ಸಿಕ್ಕಾಪಟ್ಟೆ ಪಲ್ಪ್ನೂ ಬಂತ್ರಿ ಮಾಲ್ನ್ಯಾಗ ರೀ.
ಬರೋಬರ್. ಹ್ಞೂ
ನೋಡ್ಬೋದು ಹೆಂಗೆ ಪಲ್ಪ್ ಐತಿ ಮಾಲ್, ಕಾಳು ಸೈಜ್ ನೋಡ್ಬೋದು, ಆಮೇಲೆ ಒಳಗಿನ ಪಲ್ಪ್ನು ನೋಡ್ಬೋದು ರೀ.
ಹ್ಞೂ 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 ಪ್ರತಿಯೊಂದು ಗೊನಿಗೂ ಹಿಂಗೆ ಸೈಜ್ ಅಲ್ಲ?
ಪ್ರತಿಯೊಂದು ರೀ, ಎಲ್ಲಿ ಪಡ ಎಲ್ಲ ಚೆಕ್ ಮಾಡ್ರಿ, ಒಂದು ಕಾಳು ಮಮ್ಮಿ ಇಲ್ರಿ.
ಓಕೆ. ಹಾಂ.
ಇಡೀ ಪ್ಲಾಟ್ ಒಟ್ಟು ಚೆಕ್ ಮಾಡಿದ್ರೆ ಎಲ್ಲಿ ಬೇಕಾ ಚೆಕ್ ಮಾಡ್ರಿ, ಒಂದು ಕಾಳು ಮಮ್ಮಿ ಇಲ್ಲ.
ಹ್ಞೂ ಹ್ಞೂ
ಒಂದು ಏನೈತ್ರಿ, ಜಾಸ್ತಿ ಭಾಳ ಹೆಣಗಡನೂ ಆಗಿಲ್ಲ ಪ್ಲಾಟ್. ಕಾಳು ಸೈಜ್ ಆಗೋದ್ರಾಗ ಒಂದೇ ಲೆವೆಲ್ ಕಾಳು ಸೈಜ್ ಆಗೈತಿ.
ಹ್ಞೂ ಹ್ಞೂ ಹ್ಞೂ
ಅದ್ರದಿಂದ ಏನೈತಿ, ರೈತರಿಗಂತೂ ಖುಷಿ ಐತ್ರಿ.
ಬರೋಬರ್.
ಬಟ್ ಏನೈತ್ರಿ, ಅದನ್ನ ಯೂಸ್ ಮಾಡಿದ್ರಿಂದ ಮಾಲ್ ಈ ಟೈಪ್ ಶೈನಿಂಗ್ ಆಗೈತಿ.
ಹ್ಞೂ
ನಾವು ಹೇಳೋಕ್ಕಿಂತ ಅವ್ರ ಬೈಲಿನ ಕೇಳಿದ್ರಿ ನೀವು ಈಗ ಅಷ್ಟು ಶೈನಿಂಗ್ ಐತ್ರಿ ಮಾಲ್.
ಕರೆಕ್ಟ್. ಓಕೆ.
ಇದ್ರ ಒಳಗೆ ಇನ್ನೊಂದು ಏನು ವ್ಯತ್ಯಾಸ ಆಕೈತಿ ಅಂದ್ರೆ ರೀ, ರೈತರ ಮೈಂಡ್ ಸೆಟ್ನೇ ಹೆಂಗಿರ್ತೈತೆ, ಆರ್ಗ್ಯಾನಿಕ್ ಯೂಸ್ ಮಾಡೋದ್ರಿಂದ ನಮ್ಮ ಪಡ ಬೆಳೆಯಂಗಿಲ್ಲ, ಸ್ಲೋ ಆಗಿ ಕೆಲಸ ಮಾಡ್ತೈತಿ, ಹಂಗೆ ಹಿಂಗೆ ಅಂತ ಎಲ್ಲ ಹೇಳ್ತಿರ್ತಾರೆ ರೀ.
ಹ್ಞೂ ಹ್ಞೂ
ಯೂಸ್ ಮಾಡುವಲ್ಲಿ ಒಂದು ಪದ್ಧತಿ ಐತ್ರಿ.
ಹ್ಞೂ
ಯಾವ ಪದ್ಧತಿ ಒಳಗೆ ಯೂಸ್ ಮಾಡ್ಬೇಕಂದ್ರೆ, ರೈತರಿಗೆ ಏನಿರ್ತೈತಿ, ಕೆಲವೊಂದು ಆರ್ಗ್ಯಾನಿಕ್ ಪ್ರಾಡಕ್ಟ್ ಇರ್ತಾವೆ.
ಹ್ಞೂ
ಹೆಂಗೆ ಇರ್ತಾವ ಅಂದ್ರೆ, ಕೆಮಿಕಲ್ ಜೋಡಿ ಆ್ಯಡ್ ಅದು ಅಂದ್ರೆ ನ್ಯೂಟ್ರಲ್ ಆಗುವಂಥ ಚಾನ್ಸಸ್ ಇರ್ತೈತೆ.
ಬರೋಬರ್.
ಈ ಕೆಲವೊಂದು ಆರ್ಗ್ಯಾನಿಕ್ ಪ್ರಾಡಕ್ಟ್ ಏನದ, ಕೆಮಿಕಲ್ ಜೋಡಿ ಕೂಡಿ ಕೆಲಸ ಮಾಡ್ತಾವೆ.
ಹ್ಞೂ ಹ್ಞೂ
ಏನೈತಿ, ನ್ಯೂಟ್ರಲ್ ಆಗಲಾರ್ದಂಥ ಪ್ರಾಡಕ್ಟನ್ನು ಈ ಬಳಕೆ ಮಾಡಿಸಿಂದ ಕೆಮಿಕಲ್ ಜೋಡಿ ಯಾವ ಆ್ಯಡ್ ಹಾಕಲ್ಲ, ಅದ್ರ ಜೋಡಿ ಆರ್ಗ್ಯಾನಿಕ್ ಮಾಡಿರಂತೂ ಏನೂ ಸಮಸ್ಯೆ ಆಗಲ್ಲ.
ಓಕೆ.
ನ್ಯೂಟ್ರಲ್ ಆಗುವಂಥ ಪ್ರಾಡಕ್ಟ್ ಯೂಸ್ ಮಾಡಿರ್ತಾರೆ. ಯೂಸ್ ಮಾಡಿಸಿಂದ ಇಲ್ರಿ, ನಾವು ಮೊದಲೆಲ್ಲ ಆರ್ಗ್ಯಾನಿಕ್ ಮಾಡಿದ್ದೆವು, ಅದ್ರದ್ದು ಏನೂ ರಿಸಲ್ಟ್ ಬಂದಿಲ್ಲ ನಮಗೆ, ಹಂಗೆ ಹಿಂಗೆ ಸ ಹೇಳ್ತಿರ್ತಾರೆ ರೀಸನ್. ಬಟ್ ಅದು ಆ್ಯಡ್ ಆಗುವಂಥ ಪ್ರಾಡಕ್ಟ್ ಇದ್ದು ಅಂದ್ರೆ ನೀವು ಎನಿ ಟೈಮ್ ಯೂಸ್ ಮಾಡಿರಿ, ಯಾವುದೂ ಒಂದು ನ್ಯೂಟ್ರಲ್ ಆಗಲ್ಲ, ಅದ್ರ ಕೆಲಸ ಅದು ಮಾಡೇ ಮಾಡುತ್ತೆ.
ಹ್ಞೂ
ಮತ್ತು ಇನ್ನೊಂದು ಏನಾಕೈತ್ರಿ, ರೈತರಿಗೆ ಒಂದು ವಿಶ್ವಾಸ ಇರಂಗಿಲ್ಲ. ಹೆಂಗೆ ವಿಶ್ವಾಸ ಇರಲ್ಲ ಅಂದ್ರೆ, ಆರ್ಗ್ಯಾನಿಕ್ ಆರ್ಗ್ಯಾನಿಕ್ ಅಂದ್ರೆ ಏನು ಬಿಡಪ್ಪ, ಭಾಳ ದಿವ್ಸದ ಜಗತೈತಿ, ಅಂದ್ರೆ ಇವತ್ತು ಬಿಟ್ಟು ಅಂದ್ರೆ ತಿಂಗಳ ದೀಡ್ ತಿಂಗಳಿಗೆ ಹೋಗಿ ಕೆಲಸ ಮಾಡ್ತಾವು.
ಹ್ಞೂ ಹ್ಞೂ ಹ್ಞೂ
ಅದೊಟ್ಟ ಮೈಂಡ್ ಸೆಟ್ನ ತೆಗೆದು ಒಗಿಬೇಕು ರೈತರು.
ಹ್ಞೂ
ಯಾಕೆ ತೆಗೆದು ಒಗಿಬೇಕಂದ್ರೆ, ಇಮಿಡಿಯೇಟ್ ಕೊಟ್ಟು ಒಟ್ಟು ನಮಗೆ ಎಂಟು ಬೇಡ ಹತ್ತು ಬೇಡ, ಒಂದು ಹನ್ನೆರಡು ದಿನದಾಗ ಕಾಳು ಅವ್ರಿಗೆ ಇಮಿಡಿಯೇಟ್ ಕಾಯಿ ಸೈಜ್ ಆಗ್ಲಾಕಿದ್ದು ಅವ್ರಿಗೆ ಗೊತ್ತಾಗಿಬಿಡುತ್ತೆ.
ಹ್ಞೂ
ಯಾಕೆ ಸೈಜ್ ಅಲ್ಲಂದ್ರೆ ಅದ್ರದ್ದು ಅಡ್ವಾನ್ಸ್ ನಾವು ಏನು ಮಾಡಿದೆವು ನೋಡ್ಕೊಂಡು ಅದ್ರದ್ದು ಏನೈತಿ ಅದಕ್ಕೆ ಕೊಡ್ಬೇಕು, ಏನು ಡೋಸಸ್ ಮಾಡಿಸ್ಬೇಕು ಅದನ್ನು ಡೋಸಸ್ ಮಾಡಿದ್ದೇವೆ ರೀ.
ಹ್ಞೂ
ಅದ್ರದಿಂದ ಏನೈತಿ ಅವ್ರಿಗೆ ರಿಸಲ್ಟ್ ಅಂತೂ ಕಂಡೈತ್ರಿ. ಈಗ ಅವ್ರು ಯಾಕೆ ಇದು ನೋಡ್ಬೋದು ರೀ, ಯಾವ ನಮ್ನಿ ಕಾಳು ಸೈಜ್ ಆಗೈತೆ ಅಂತ.
ಹ್ಞೂ ಹ್ಞೂ ಹ್ಞೂ
ಇಷ್ಟು ಕಾಳು ಸೈಜ್ ಆಗೈತೆ ಅಂತ ಅವ್ರು ಅನ್ಕೊಂಡಿರ್ಲೇ ಇಲ್ಲ.
ಹ್ಞೂ
ಯಾಕಂದ್ರೆ ಮತ್ತೊಂದು ಪ್ಲಾಟ್ದಾಗೂ ಮಾಡಿಸಿದೆವು, ಅಲ್ಲಿ ಕಾಳು ಸೈಜ್ ಆಗೈತೆ.
ಹ್ಞೂ
ಅದನ್ನ ನೋಡ್ಕೊಂಡು ಇವ್ರು ಏನೈತಿ ರೈತರ ಬಾಯಿಂದನೇ ಬರ್ತದೆ.
ಹ್ಞೂ
ರೈತರ ಬಾಯಿಂದ ಬಂದಾಗ ನಮಗೆ ಕಾಂಟ್ಯಾಕ್ಟ್ ಮಾಡ್ಯಾರ ಅವ್ರು. ಕಾಂಟ್ಯಾಕ್ಟ್ ಮಾಡಿದಾಗ ಈ ನಮೂನಿ ನಾವು ಕಾಳು ಸೈಜ್ ಮಾಡಿಬಿಟ್ಟೆವು.
ಹ್ಞೂ ಹ್ಞೂ
ಮತ್ತು ಇನ್ನೊಂದು ಏನಾಕೈತಿ ಅಂದ್ರೆ ಇದ್ರೊಳಗೆ ರೀ ನ್ಯೂಟ್ರಲ್ ಆಗಲ್ಲ ರೀ.
ಹ್ಞೂ
ನಮ್ಮ ಇದು ಏನು ರೀಬೂಸ್ಟರ್ ಆಯಿತು, ಕೆಲವೊಂದು ಸುಪ್ರೀಮು ಇವೆಲ್ಲ ಏನದಾವಲ್ಲ, ಕೆಮಿಕಲ್ ಜೋಡಿ ಕೂಡಿ ಕೆಲಸ ಮಾಡೋದ್ರಿಂದ ನ್ಯೂಟ್ರಲ್ ಆಗಲ್ಲ. ಹಿಂಗಾಗಿ ನಮಗೆ ಪ್ಲಾಟ ನಾವು ಹೆಂಗೆ ಅನ್ಕೋತೀವಲ್ಲ ಆ ನಮೂನಿ ಬಂದೇ ಬರ್ತೈತೆ ರೀ, ಬಂದೇ ಬರ್ತೈತೆ ರೀ.
ಓಕೆ, ಕರೆಕ್ಟ್ ಕರೆಕ್ಟ್.
ನ್ಯೂಟ್ರಲ್ ಆಗೋ ಪ್ರಾಡಕ್ಟ್ ಯೂಸ್ ಮಾಡಿದೇವು ಅಂದ್ರೆ ಅಲ್ಲಿ ಏನಾಕೈತಿ, ನಮಗೆ ರಿಸಲ್ಟ್ ಬರಂಗಿಲ್ಲ.
ಹಾಂ ಹಾಂ.
ನ್ಯೂಟ್ರಲ್ ಆಗಲಾರ್ದ ಪ್ರಾಡಕ್ಟ್ ಯೂಸ್ ಮಾಡಿದ್ವಿ ಅಂದ್ರೆ ನಮ್ಗೆ ರಿಸಲ್ಟ್ ಬಂದೇ ಬರ್ತೈತೆ.
ಹ್ಞೂ
ಮತ್ತು ರೈತರ ಮೈಂಡ್ ಸೆಟ್, ರೈತರಿಗೆ ಒಂದು ವಿಚಾರ ಹೆಂಗಿರ್ತೈತೆ ಅಂದ್ರೆ ರೀ, ಕೆಲವೊಂದು ಟೈಮ್ದಾಗ ರೈತರು ಹೆಂಗೆ ವಿಚಾರ ಮಾಡ್ತಾರೆ ಅಂದ್ರೆ, ಕರೆಕ್ಟ್ ನಾವು ಏನು ಗೈಡೆನ್ಸ್ ಕೊಡ್ತಿರ್ತೀವಿ ಅದನ್ನ ಮಾಡ್ತಿರಂಗಿಲ್ಲ. ಒಬ್ರು ಯಾರೋ ಬರ್ತಾರೆ, ಯಾಕಂದ್ರೆ ಮಾಡೋರಿಗೆ ಮಾಡೋದು ಕೂಡ ಬಿಡ್ತಿರಂಗಿಲ್ಲ, ತಾವೂ ಮಾಡ್ತಿರಂಗಿಲ್ಲ.
ಹ್ಞೂ
ಒಂದೇನೋ ಬರ್ತಾರೆ, ಏ ಇಲ್ಲಪ್ಪ ನೀ ಆರ್ಗ್ಯಾನಿಕ್ ಯೂಸ್ ಮಾಡಿ, ಆರ್ಗ್ಯಾನಿಕ್ ಯೂಸ್ ಮಾಡಿ ಅಂದ್ರೆ ಏ ನಿನ್ನ ಪಡ ಬಂದಂಗೆ ಹೇಳು, ಒಂದು ಮೈಂಡ್ ಸೆಟ್ ನೆಗೆ ನೆಗೆಟಿವ್ ಒಂದು ಪಾಯಿಂಟ್ ತಲೆಯಾಗ ಬಿಟ್ಟು ಹೋಗಿಬಿಡುದು.
ಬರೋಬರ್.
ಯಾಕಂದ್ರೆ ಅವ್ರು ಮಾಡ್ತಿರ್ತಾರೆ, ಅವ್ರು ಕರೆಕ್ಟಾಗಿ ನಾವು ಯಾವ ಟೈಪ್ ಡೋಸಸ್ ಹೇಳ್ತೀವಿ ಆ ಡೋಸಸ್ ಮೇಲೆ ಮಾಡ್ಕೋತ ಬಂದ್ರೆ ತಿಳ್ಕೊಂಡಿವ್ರೆ ಒಟ್ಟು ಫೇಲ್ ಆಗುವಂಥ ಚಾನ್ಸಸ್ ಇರಂಗಿಲ್ಲ.
ಹ್ಞೂ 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 ಸರಿ ಸರಿ.
ಯಾಕಂದ್ರೆ ಫೇಲೇ ಆಗಂಗಿಲ್ಲ ಅದು. ಯಾಕಂದ್ರೆ ಅದು ಕರೆಕ್ಟ್ ಆ ನಮೂನಿ ಡೋಸಸ್ ಕೊಡ್ತಿರ್ತೀವಿ ಅದಕ್ಕೆ.
ಹ್ಞೂ
ಅವ್ರು ಬಂದು ಏನೋ ಒಂದು ಮೈಂಡ್ ಸೆಟ್ನಾಗ ಹೇಳಿ ಹೋಗಿಬಿಟ್ರೆ ಅಂದ್ರೆ ಏಪ್ಪ ಅವ ಹಂಗೆ ನನಗಪ್ಪ ತೆಗ್ಸಿನ ಮೈಂಡ್ದಂದು ಇವ್ರು ನೆಗೆಟಿವ್ ತೊಗೊಂಡು ನಾವು ಹೇಳಿದಂಥ ಡೋಸಸ್ ಕಡಿಮೆ ಮಾಡ್ಕೋತ ಬಂದರು. ಈಗ ಒಂದು ಒಂದು ಲೀಟ್ರ್ ಜಾಗ ಬಿಡು ಅಂತ ನಾವು ಹೇಳ್ತೇವೆ, ಅಂಥ ಜಾಗದಾಗ ಅರ್ಧ ಲೀಟ್ರ್ ಬಿಡ್ಲತ್ತರು.
ಹ್ಞೂ
ಮತ್ತು ಈಗ ಒಂದು ಟೈಮ್ದಾಗ ಏನೈತಿ, ಕಾಳು ಸೈಜ್ ಹೊತ್ನಾಗ ಎಕರೆಗೆ ಎರಡು ಎರಡು ಲೀಟ್ರ್ ಮೂರು ಮೂರು ಲೀಟ್ರ್ ಬಿಡಿಸ್ತಿರ್ತೇವೆ.
ಹ್ಞೂ
ಅಂಥ ಟೈಮ್ದಾಗ ಒಂದೊಂದೇ ಲೀಟ್ರ್ ಬಿಡೋದು.
ಹ್ಞೂ
ಆಮೇಲೆ ಖರ್ಚಿನಾಗ ಬಾ ಖರ್ಚಿನಾಗ ವ್ಯತ್ಯಾಸ ತೆಗೆದ್ರೆ ನಮ್ಮದು ಕಡಿಮೆ ಆಕ್ಕಿರ್ತೈತೆ. ಬಟ್ ಪ್ರಾಡಕ್ಟ್ ನೋಡೋಣ ಒಂದು ಸ್ವಲ್ಪ ಕಾಸ್ಟ್ಲಿ ಅನಿಸ್ತಿರ್ತಾವೆ, ಬಟ್ ಖರ್ಚು ಟೋಟಲ್ ಖರ್ಚಿನಾಗ ಕಡಿಮೆ ಆಕ್ಕಿರ್ತೈತೆ.
ಹ್ಞೂ
ಆ ಮೂಮೆಂಟ್ದಾಗ ಏನು ಮಾಡ್ತಾರೆ, ಯಪ್ಪ ಇಟ್ಟು ಕಾಸ್ಟ್ಲಿ ಐತಿ ಹಿಂಗೆ ಹಿಂಗೆ ಅಂತ ಒಂದು ನೆಗೆಟಿವ್ ಒಂದು ಪಾಯಿಂಟ್ ಬರ್ತಿರ್ತೈತೆ.
ಹ್ಞೂ
ಅವಾಗ ಒಂದು ಲೀಟ್ರ್ ನಾವು ಒಂದು ಎಂಟುನೂರು ಬಡ್ಡಿ ಒಂದು ಮೂರು ಲೀಟ್ರ್ ಬಿಡು ಅಂತ ಹೇಳಿದ ಜಾಗದಾಗ ಒಂದು ಲೀಟ್ರ್ ತಂದು ಬಿಡ್ತಾರೆ.
ಹ್ಞೂ
ಅವ್ರಿಗೆ ಏನಾಗಿರ್ತೈತಿ, ಎರಡೂ ಕಡೆ ಕಾಲು ಇಡಕ್ಕೆ ಹಾಕಿರಂಗಿಲ್ಲ. ಫಸ್ಟ್ ಯಾರೋ ಒಂದು ಬಂದು ನೆಗೆಟಿವ್ ತಲೆ ಬಿಟ್ಟು ಹೋಗಿರ್ತಾರೆ.
ಹ್ಞೂ
ಹಿಂದಾಡೆ ಏನು ಮಾಡ್ತಾರೆ ಅವರು, ಬಂದ ಎರಡೂ ಒಂದು ಮಾಡಂಗಿಲ್ಲ, ಸೆಂಟ್ರದಾಗ ಬಂದು ಅರ್ಧ ಮಾಡಿಬಿಡ್ತಾರೆ.
ಕರೆಕ್ಟ್ ಕರೆಕ್ಟ್.
ಅರ್ಧ ಮಾಡೋಣ ಅಲ್ಲಿ ಸ್ವಲ್ಪ ರಿಸಲ್ಟ್ದಾಗ ವೇರಿಯೇಷನ್ ಆಗೋಣ. ಹಿಂದಾಡೆ ಏನು ಮಾಡ್ತಾರೆ, ಇಲ್ರಿ ಮೇಸ್ತ್ರಿ ನೀವು ಹೇಳಿದ್ರಿ ಬಟ್ ನಮ್ಗೆ ಹಂಗೆ ಆಗಲಿಲ್ಲ, ರಿಟರ್ನ್ ಮತ್ತೆ ಮೇಸ್ತ್ರಿ ಮೇಲೆ ಬರ್ತಾರೆ.
ಬರೋಬ್ಬರ ಬರೋಬ್ಬರ
ಯಾಕಂದ್ರೆ ಕರೆಕ್ಟಾಗಿ ನಾವು ಹೇಳುವ ಹೊತ್ನ್ಯಾಗ ಏನೇನು ಡೋಸಸ್ ಹೇಳ್ತಿಲ್ಲ ಆ ಡೋಸಸ್ ಕರೆಕ್ಟಾಗಿ ಮಾಡ್ಕೊತ ಬಂದ್ರೆ ರಿಸಲ್ಟ್ ಬಂದೇ ಬರ್ತೈತೆ, ನೂರಕ್ಕೆ ನೂರು ಪರ್ಸೆಂಟೇಜ್ ಬರ್ತೈತೆ ರೀ.
ಬರ್ತೈತೆ.
ಯಾಕಂದ್ರೆ ನಾವು ಇವ್ರಿಗೆ ಮಾಡಿಸಿದ್ದೇನು ಬರೀ ಒಂದು ರೀಬೂಸ್ಟ್ರ ಅಗ್ರೋ ಬ್ಲೂ ಯೂಸ್ ಮಾಡಿಸೇನೆ, ಬರೀ ಎರಡ ಎರಡು ಪ್ರಾಡಕ್ಟ್ನಾಗ ಈ ನಮೂನಿ ರಿಸಲ್ಟ್ ಬಂದೈತೆ.
ಹ್ಞೂ ರಿಸಲ್ಟ್ ಬಂದೈತೆ. ಬರೋಬ್ಬರ.
ಮತ್ತು ಯಾಕೆ ರಿಸಲ್ಟ್ ಬರತೈತೆ ಅಂದ್ರೆ ರೈತ್ರಿಗೆ ಮಾಡ್ಲಾಕ ಏನೈತೆ ರೀ, ಏನು ಮಾಡ್ತಾರೆ ಡೋಸಸ್ನಾಗ ಹೆಚ್ಚ ಹೆಚ್ಚ ಕಡಿಮೆ ಮಾಡ್ತಾರೆ.
Correct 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 correct.
ಒಂದೊಂದು ಟೈಮ್ನಾಗ ಇರ್ತೈತಿ ಯಾರೋ ಒಂದು ನೆಗೆಟಿವ್ ಅವರೇ ಒಂದು ಬಿಟ್ಟಿರ್ತಾರೆ.
Okay. ಹ್ಞೂ
ಕೆಲವೊಂದು ಟೈಮ್ದಾಗ ನಾವು ರೈತರಾಗಿ ನಾವು ಒಂದು ಜಾಗದ ಮೇಲೆ ನಿಂತಿರ್ತೇವೆ. ಒಂದೊಂದು ಟೈಮ್ದಾಗ ಖರ್ಚಿಗೆ ಹೆಂಗಿರ್ತೈತೆ ಅಂದ್ರೆ ಒಂದೊಂದು ಟೈಮ್ದಾಗ ಅಮೌಂಟ್ ಇರ್ತಿರಂಗಿಲ್ಲ, ಸಾಲ್ಟೇಜ್ ಹೊಡಿತಿರ್ತೈತಿ.
ಹ್ಞೂ ಹ್ಞೂ
ಯಾಕಂದ್ರೆ ಪ್ಲಾಟ್ಗಳು ದೊಡ್ಡ ಇದ್ದಲ್ಲಿ ಅಂತೂ ಒಂದೊಂದು ಸಮಸ್ಯೆ ಇರ್ತಾವೆ, ಇಲ್ಲತ್ತಲ್ಲ. ಬಟ್ ಅದನ್ನು ನೀಗಿಸ್ಕೊಂಡು ಕರೆಕ್ಟ್ ಟೈಮ್ ಮಾಡಿದ್ರೆ ಅಂದ್ರೆ ಸಿಕ್ಕಾಪಟ್ಟೆ ಇಳುವರಿ ಬೀಳ್ತೈತೆ.
ಹ್ಞೂ
ಆ ಇಳುವರಿ ಮಾಡುವ ಹೊತ್ನ್ಯಾಗ ಖರ್ಚು ಮಾಡಿ ಹಿಂದಾಡಿ ತಕ್ಕೋರಿ, ಮಾಡುವ ಹೊತ್ನ್ಯಾಗ ಖರ್ಚಿನಾಗ ಹಿಂದೆ ಮುಂದೆ ನೋಡಬ್ಯಾಡ್ರಿ.
ಹ್ಞೂ
ಇದು ಒಂದು ಕ್ಲಿಯರ್.
ಕರೆಕ್ಟ್ ಕರೆಕ್ಟ್. ಬರೋಬ್ಬರ.
ಮತ್ತು ಈ ಪ್ಲಾಟ್ ನೋಡಿದ್ರೆ ನಮಗಂತೂ ಸಿಕ್ಕಾಪಟ್ಟೆ ಮುಣಕ್ ಬೀಳ್ತೈತೆ ರೀ ಇದು.
ಹಾಂ.
ಈಗ ನಮಗೆ ಟೋಟಲ್ ಎಷ್ಟು ಬಡ್ರಿ ಇವ್ರಿ?
ಹಲೋ.
ಹನ್ನೊಂದು ನೂರು ಬಡ್ಡಿ ಅದಾವ ರೀ. ಹನ್ನೊಂದು ನೂರು ಬಡ್ಡಿ ಒಳಗೆ ಈ ನಮೂನಿ ಮಾಲ್ ಲೋಡ, ಆಮೇಲೆ ಈ ನಮೂನಿ ಕಾಳು ಸೈಜ, ಈ ಮನೆ ನಮೂನಿ ಕಾ ಮಾಲ್ ಕ್ವಾಲಿಟಿ ಇದ್ದಿದ್ದು ನೋಡಿದ್ರೆ ರೀ, ನಮ್ಮ ಮ್ಯಾಕ್ಸಿಮಮ್ ಅನ್ನೋದು ಆರು ಆರೂವರೆ ಟನ್ ಮ್ಯಾಲೆ ಬೀಳ್ತೈತೆ ಕರೆ ಮಾಲ್ ಅದ್ರ ಒಳಗಂತೂ ಬೀಳಂಗಿಲ್ಲ.
ಹ್ಞೂ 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 ಹ್ಞೂ
ಹೆಚ್ಚಾಕತ್ರಿ ಒಂದು ಏಳು ಟನ್ ತಕ ಆಕೈತೆ ನಾವು ಗೆಸ್ ಮಾಡಿದ್ದ.
ಏಳು ಟನ್ ತಕ, ಏಳು ಟನ್ ತಕ.
ಹಾಂ, ಏಳು ಟನ್ ತಕ ಮಾಲ್ ಆಕೈತ್ರಿ. ಯಾಕಂದ್ರೆ ಅటు ಪಲ್ಪು ಐತಿ, ಮಾಲ್ ಗಡ್ಡಿ ಐತಿ.
ಹ್ಞೂ
ಇಷ್ಟು ಎಲ್ಲ ಮಾಲ್ ನೋಡಿದ್ರು ಈ ಪ್ಲಾಟ್ದಾಗ ಹುಡ್ಡಿಕ್ಯಾಡಿದ್ರು ಒಂದು ಕಾಳು ಮಮ್ಮಿ ಸಿಗಲ್ಲ.
ಹೌದಲ್ರಿ?
ಒಳಗೆ ಕೆನೋಪಿನೂ ಇಲ್ರಿ.
ಅಂದ್ರೆ
ವ್ಯತ್ಯಾಸ ಹಂಗೆ ಹೇಳ್ತಾನೆ ರೀ, ಕೆನೋಪಿ ಇರ್ಲಾರ್ದ ಮಾಲಿಗೆ ಮಾ ಏನಾಗೈತಿ, ಶುಗರ್ ಏರ್ತಿರಂಗಿಲ್ಲ.
ಹಾಂ
ಈಗ ನೋಡ್ರಿ ಇದ್ರ ಕಡ್ಡಿ ನೋಡ್ರಿ, ಇದನ್ನ ಈ ಕಡ್ಡಿ ಇಲ್ಲಿ ತಕ ಅಟ ಪೊಟ್ಯಾಶ್ ಏರೈತಿ, ಇದ್ರ ಕೆನೋಪಿ ಏನೈತಿ ನೋಡ್ರಿ, ಏನೂ ಇಲ್ಲಲ್ರಿ.
ಹಾಂ ಏನೂ ಇಲ್ಲ ರೀ, ಏನೂ ಇಲ್ಲ.
ಭಾಳ ಅಂದ್ರೆ ಒಂದು ನಾಲ್ಕು ಐದು ಎಲೆ ಐತೆ.
ಹಾಂ
ಇಟ್ಟು ಪೊಟ್ಯಾಶ್ ಇಲ್ಲಿ ತಕ ಅಷ್ಟೇ ಏರೈತಿದ, ಇಲ್ಲಿ ತಕ ಅಷ್ಟೇ ಏರೈತಿ ಅಂದ್ರೆ ಇದ್ರೊಳಗೆ ಒಂದು ಕಾಳ್ನ್ಯಾಗ್ರೆ ಮಮ್ಮಿ ಐತೆ ಅಂತ ತೋರಿಸ್ರಿ ನನಗೆ.
ಹಾಂ ಇಲ್ಲ ಇಲ್ಲ.
ಒಂದು ಕಾಳ್ನ್ಯಾಗೂ ಮಮ್ಮಿ ಇಲ್ಲ, ಕಾಳು ಸೈಜ್ದಾಗೂ ನೋಡ್ರಿ.
ಕರೆಕ್ಟಾಗಿ ಹೇಳ್ದಂಗೆ ಡೋಸೆಸ್ ಮಾಡ್ಕೋತ ಹೋದ್ರ ಅಂದ್ರೆ ರೀ ಯಾವುದೂ ಪ್ರಾಬ್ಲಮ್ ಇರಂಗಿಲ್ಲ. ಬಟ್ ರೈತರು ಹಿಂಗೆ ನೆಗೆಟಿವ್ ತಿಳ್ಕೊಬಾರ್ದು ಆರ್ಗ್ಯಾನಿಕ್ ಅಂದ್ರೆ.
ಓಕೆ ಓಕೆ
ಕರೆಕ್ಟಾಗಿ ಮಾಡೋದ್ರಿಂದ ಏನಾಗತ್ತಲ್ಲ, ಈ ನಮೂನಿ ರಿಸಲ್ಟ್ ಬರ್ತೈತೆ ರೀ.
yes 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 okay okay sir, ನೀವು ಪ್ರಾಡಕ್ಟ್ ಬಳಕೆ ಮಾಡಿದ್ರೆ ಖುಷಿ ಅದಿರಿ?
ಹಾಂ, ಖುಷಿ ಐತಿ ಸರ್.
ಎಲ್ಲ ರೈತರು ಬಳಕೆ ಮಾಡ್ಬೋದು?
ಮಾಡ್ಬೋದು ಸರ್.
ಮಾಡ್ಬೋದು. ಓಕೆ ಓಕೆ ರೈತ ಬಾಂಧವರೇ, ನೀವು ಪ್ರತ್ಯಕ್ಷವಾಗಿ ನೋಡಿದ್ರಿ, ಪವನ್ ಸರ್ ಅವರು ಕೆನೋಪಿ ಇರ್ಲಾರ ಪ್ಲ ಗೊನಿನೂ ತೋರಿಸಿದ್ರು, ಕೆನೋಪಿ ಇದ್ದಿರ್ ಗೊನಿನೂ ತೋರಿಸಿದ್ರು. ಮತ್ತು ನಮ್ಮ ಕಂಪ್ನಿ ಬರೀ ಎರಡೇ ಪ್ರಾಡಕ್ಟ್ ಯೂಸ್ ಮಾಡಿದ್ರಿಂದ ಈ ರೀತಿ ಅದ್ಭುತವಾದಂಥ ರಿಸಲ್ಟ್ ಕೂಡ ಬಂದಿದೆ. ಆ, ನಾವು ರೈತ ಬಾಂಧವರಲ್ಲಿ ಒಂದು ವಿನಂತಿ ಮಾಡ್ತೀನಿ, ಈ ವಿಡಿಯೋ ಯಾರ್ಯಾರು ನೋಡ್ತೀರಿ, ತಮಗೇನಾದರೂ ವೈಯಕ್ತಿಕ ದ್ರಾಕ್ಷಿ ಸಂಬಂಧಪಟ್ಟಂಥ ಸಮಸ್ಯೆ ಇತ್ತಂದ್ರೆ ಪವನ್ ಬಬಲೇಶ್ವರ್ ಮಿಸ್ತ್ರಿ ನೀವು ಸಂಪರ್ಕ ಮಾಡ್ಬೋದು. ನಂಬರ್ ಸ್ಕ್ರೀನ್ ಮೇಲೆ ಬರ್ತಾ ಇರುತ್ತೆ. ಧನ್ಯವಾದಗಳು, ನಮಸ್ಕಾರ.